ನನ್ನ ದೈವಾರಾಧನೆದ ಬಗ್ಗೆ ಒಂಜಿ ರಡ್ಡು ಪಾತೆರ ದೊಂಪದ ಬಲಿಯಾಯಿ ನಡೆದವರು ನಿಗಲೆ ಗೊತ್ತುಪ್ಪು ನಡೆದು ಅಂತ ಭಿನ್ನವಾದ ಪಾತೆರ್ಗ. ಮಾಯಿ ಸುಗ್ಗಿ ಇಡೀ ಸೌರಮಾನದ ಅಕೇರಿದ ರಡ್ಡು ತಿಂಗೋಲು. ಮಾಯಿ ಸುಗ್ಗಿಡು ಸಾಮಾನ್ಯವಾದ ಬಂಡಿದಾಯನ ಬಂಡಿದಾಯನಾದ ಸುಗ್ಗಿ ಕಡತದ ಪಿರ ಪಗ್ಗು ಬನ್ನಾಗ ಒಂಜಿ ಬಿಸು ಹೊಸ ಪರ್ಬ. ಆ ಹೊಸ ವರ್ಷ ನಡತದು ಪರ್ಬಲು ಪೂರಾದು ಪಿರ ದೈವಾರಾಧನದ ಬೇತೆ ಬೇತೆ ಭಾಗಲು ಪ್ರಾರಂಭ ಆಪುಂಡು. ಐಟ್ ಸುರುತ್ತ ಮರ್ಗಿಲ್ ದೊಂಪದ ಬಲಿ ರಡ್ಡನೆತ್ತ ಇಂದುವೇ ದೊಂಪದ ಬಲಿಗೆ ಬಂಡಾರ ಬರ್ಪುನ ಸಾನೋಡು ಸಾನದಾಯನ ಮೂಜಿನೆತ್ತ ಬಂಡಿ. ಇಂದು ಯಾನು ನಿಖಲು ಕುಲ್ಲುದು ಮೀಟಿಂಗ್ ಮಲ್ತಿನ ಲೆಕ್ಕಾಚಾರ ಅತ್ತು. ಸೂರ್ಯಚಂದ್ರನ ಸಾಕ್ಷಿ ಆದದೀದು ಮುಲ್ತ ಬೆನ್ನಿ ಕಂಡದ ಅವಲಂಬನೆನು ದೀದೇ ಮಲ್ತಿನಂಚಿನ ಲೆಕ್ಕಾಚಾರ. ಇತ್ತೆ ಕಂಡ ಪೂರ ಖಾಲಿ ಉಂಡು ಕೊಯ್ಲಾದ ಅಂಚಾದು ಬಂಡಾರ ಕಂಡಗ ಬರ್ತದ ಕಂಡಡು ನೇಮ. నేను ಗದ್ದೆ ಜಾತ್ರೆ ಎಂದು ಪನ್ಪುನುಂಡು, ಕಂಡದ ನೇಮ ಅಂದ ಪನ್ಪುನುಂಡು. ಪಿರಮೂಲು ಕೊಯ್ಲಾಪುನ ಸಮಯಡು ಸಾನಡು ನಡಪುಣವು ಸಾನದಾಯನ ಸಾನದಲ್ಲಿ ಆಯನ ಆಯನ ಪಂಡ ಜಾತ್ರೆ ಎಂದರ್ಥ. ದೊಂಪದ ಬಲಿ ಆ ಪದ ತೂಲೆಗೆ ಇಡೀ ಆ ಕಟೌಟನ್ನು ಮಲ್ತದಿನಿ ದುರ್ಗಾ ಸೇವಾ ಸಮಿತಿ ದಕ್ಕಲು ಕನ್ನಡ ಅವು ದಾಯಗ ದೊಂಪದ ಬಲಿನ ತುಳುಟು ದೀತೇರೋ ಚಪ್ಪರದ ಬಲಿನ ಪಾಡೋಲಿತ್ತಂತೆ. ಇಜಿನ ನನ್ನಲ್ಲಂತ ಮಾಡರ್ನ್ ಅದು ಪೆಂಡಾಲ್ ಪ್ರೊಸಿಷನ್ ಒಂದು ಪಾಡೋಲಿತ್ತಂತೆ. ಇಚ್ಚಿ ದೈವಾರಾಧನೆದ ಉಸುಲು ಉಪ್ಪುನವು ತುಳು ಭಾಷೆ. ವಾ ಕಾರಣಗಳ ದೈವ ಬೊಕ ದೈವ ಪರಿಭಾಷಲು ಅನುವಾದ ಬಲ್ಲಿ ಪುದರುಲ ಅಂಚಾದು ದೊಂಪಡು ನಡಪುನ ಬಲಿ ಬಲಿ ಪಂಡವು ಸುತ್ತಾಕೃತವಾದ ಸರ್ಕಿಟ್ ಬರ್ಪುನಿಂದ ಅರ್ಥ. ಅವಳು ನಡುಟು ದೀಪುನ ಮುದ್ರೆ ಭಾರಿ ಮುಖ್ಯ, ಬಲಿ ಮುದ್ರೆ. ಬೇತೆ ಬೇತೆ ನಿಗಲು ಭಗವತಿ ಆರಾಧನೆ ತೂಂಡ ಬಡಕಾಯಿ ಬಾಗಡು ವಡಕಂಬಾದಳು ಎಂದು ಮಲ್ಪುಯರು. ಐಕಲ ಬಾರೆದ ದಂಡೆ ಕಟ್ಟಿದು ತಾರೈದ ತಿರಿಟ್ಟು ಮಲ್ಪುನ ರಚನೆಯನ್ನು ಕುತ್ತುನಿ ವೆಲಿ ಪನ್ಪುನ ಪುದರೇಕು ವೆಲಿ ವೆಲಿ ಪನ್ಪುನ ಈ ಬಲಿ ಪನ್ಪುನದ ಅಪಭ್ರಂಶ. ದಂಡರಾಜ ಕೊಟ್ಲುನು ಅವೇ ನಮ್ಮನಡ ಅಲಂಕಾರ ಮಲ್ಪುಂಡು. ನಿಖಲು ದೈವಾರಾಧನೆದ ನೇಮ ನಡಪುನಗ ಮುದ್ರೆಡು ದೀಪುನಂಚಿನ ಬಲಿಲ ಅವೇ ಬಾರೆದ ಬೊಂಬೆದ ಕವರ್ದಾದಂಡು ಐತ ಒಟ್ಟಿಗೆ ಈ ತಿರಿನು ಕುತ್ತುದು ಮಲ್ಪುನವು. ಅಂಚ ಅದು ಅವೊಂಜರ್ಥಡ್ ಸಮರ್ಪಣೆ. ಈ ಬಲಿ ಪನ್ಪುನವು ಸರ್ಕೀಟಿನ ಅರ್ಥ ಅದೊಂಜಿ ಸಮರ್ಪಣೆ. ಆನಿಕಾಲದ ಬಲಿ ದೇವಸ್ಥಾನದ ಬಲಿ ಕಲ್ಲು ಇದಕ್ಕೆ ಪೂರ ಒಂಜಿ ಆಂತರಿಕ ಸಂಬಂಧ ಉಂಟು, ಬರೀ ಸೂಕ್ಷ್ಮವಾಯಿನ ಸಂಗತಿಲು. ಅಂಚ ಅದು ದೊಂಪದ ಬಲಿ ನಡಪುನಂಚಿನ ಸಮಯ. ನಿಕಲು ಇಂಚ ಕುಲ್ದಾರ ತೂಲೆ ನಮ್ಮಂತೂದು ಹೊರ ಸಾಧ್ಯ ವರ್ರ ನಿಕ್ಕನ್ನ ಕೆಕ್ಕನ್ನ ಪಿರವು ತಿರ್ಗದು ತೂಲೆ. ಆ ನೇಮಾಪುನ ಒಂಜಿ ಮೂಜಿ ಅಟ್ಟಳಿಗೆ ಒಂಜಿ ಬೊಲ್ದು ಮಂಟಪಲಕ ಮಲ್ತದೇರು ತೂಲೆ ತೋಜುಂಡು ನೆಣ್ವೆ. ಓಲು ಪೂರ ಕಂಡದ ನೇಮಾಪುಂಡ ಅವುಲು ಅಂಚ ಮಲ್ಪೇರು. ಲೈಕ್ ಸಿಂಗದನ ಅಂದು ಪುದರ್ ಸಿಂಗದನ.
ಸಿಂಗದನ ಪಂಡ ಮೂಲು ಕಂಡಡು ಸಾನ ಇಜ್ಜಿ, ಅವಲು ಸಾನ ಉಂಡು. ಸಾನಡುಪ್ಪುನ ಮುಗುಳಿದಡಿಟುಪ್ಪುನ ದೈವದ ಬಾಳು ಭಂಡಾರನ್ ಇಡೆ ಕನ್ನನಾಗ ಸಾನ ಲಕ್ಕಂತಿನ ತಾತ್ಕಾಲಿಕ ಒಂಜಿ ಸಾನನು ಮಲ್ಪೋಡು, ಅವು ಮೂಜಿ ಅಟ್ಟಳಿಗೆಡು ಬೋಡು, ಅವು ಸಿಂಗದನ. ಇದು ಕಂಡದ ನೇಮಡು ಮಾತ್ರ, ಇಜಿನ ಪ್ರತ್ಯೇಕವಾದ ಅಸ್ತಿತ್ವ ಎತ್ತಿನ ಸ್ಥಳ ವಿಶೇಷತೆ ಇತ್ತಿನ ಮಾತ್ರ. ಪಂಡ ದುಂಬುದಕಲು ಏತು ವೈಜ್ಞಾನಿಕವಾಯಿನ ದೈವಾರಾಧನೆದ ಜೋಡಣೆ ಮಲ್ತದಿರು ಪಂಡದು ನಮ್ಮ ಅರ್ಥ ಮಲ್ತು ನೋಡು. ಬಂದುಲೆ ಇಂಗ್ಲಿಷ್ ಮಾಧ್ಯಮಡು ಜೋಕುಲು ಕಲ್ತೊಂದುಲ್ಲೇರು ಅತ್ತಾಂದೆ ಬೇತೆ ಬೇತೆ ನಮೂನೆದ ವೈಜ್ಞಾನಿಕವಾಯಿನ ತಾಂತ್ರಿಕವಾಯಿನ ವಿಚಾರ ಪರಿಕರದ ಸಹವಾಸಡುಲ್ಲೇರು. ಇಂದೆತ್ತ ನಡುಟು ಈ ಆನಿಕಾಲದ ಸದಾ ಲೈವ್ ಆದ ಪುನಃ ಆರ್ಟಿಫಿಷಿಯಲ್ ವಸ್ತುಲು ಇಜ್ಜಾಂದೆ ಬಾರಿ ನ್ಯಾಚುರಲ್ ಆದ ಪುನಃ ದೈವಾರಾಧನೆ ನನದುಂಬುಗು ನಡತು ಬರ್ಪುಣು ಅನಿಸು ನೆನಿಗ್ಲಿ. ಒಂಜಿ ಅರ್ಥೋಡು ತೂಂಡ ಸರಕಾರ ಕೆಲವು ಸಲ ನಿಷೇಧ ಮಲ್ಪು ಎಂದು ಬೊಬ್ಬೆ ಪಾಡು ನಂಚಿನ ಮೂಢನಂಬಿಕೆದ ಸಾಲುಗಿಂದು ಸೇರುಚೆ. ದೈವಾರಾಧನೆ ಮೂಢನಂಬಿಕೆನೆ. ಈ ಭಾರತೀಯರು ದಾದನೇ ಮಲ್ಪಡು ನಮ್ಮ ತಕ್ಷಣ ಐಕ್ ಅವು ನಿರಾಧಾರ ಅನಿಶ್ಚಿತ ಬೊಕ ಸಕಾಲಿಕ ಅತ್ತ ಅಂದಿನ ಮೂಢನಂಬಿಕೆ, ಮೌಢ್ಯವಿರುವ ನಂಬಿಕೆ ಪನ್ಪುನ ಅರ್ಥಗ ಬರ್ಪ ದಾಯೋಗ ಗೊತ್ತಿಚ್ಚಿ. ವಿಚಿತ್ರದಾದ ಗೊತ್ತುಂಡೆ, ದಿಂಜ ಸಂಖ್ಯೆದ ಮೂಢನಂಬಿಕೆ ಉಪ್ಪುನಿ ಭಾರತಡತ್ತು ಅಮೆರಿಕ ವಿದೇಶ. ಈ ಭೂತ ಬಂಗ್ಲೆ ನಿಕಲ್ ತೂತಾರ, ಭೂತ ಬಂಗ್ಲೆ ಎನಕೆ ಉಪ್ಪಾರು. ಭೂತ ಬಂಗ್ಲೆದ ಕಲ್ಪನೆ ಕೊರ್ತೀನಿ ಭಾರತೀಯರತ್ತು ವಿದೇಶಿಗರು. ದಿಂಜ ಹಾರರ್ ಫಿಲ್ಮ್, ಭೂತದ ಪ್ರೇತದ ಫಿಲ್ಮ್ ಬರ್ಪುನಿ ಇಂಗ್ಲಿಷ್, ಭಾರತೀಯ ಭಾಷೆಡತ್ತು. ದಿಂಜ ಇಂಗ್ಲಿಷ್ದ ಕಾದಂಬರಿಯೇ ಪ್ರೇತದ ಬಗ್ಗೆ ಪಾತೆರು. Varieties of the evils and devils ಉಪ್ಪುನಿ ಪೂರ ಇಂಗ್ಲಿಷ್. ನಮ ಇಂಗ್ಲಿಷ್ ದಕ್ಕಲು ತೋಜಾಂಡ ಪಂಡನ ಅವು ಭಾರಿ ಪೊರ್ಲು, ಅವು ಸಾಕ್ಷಿ. ವಿದೇಶದ ಅವ್ಲು ಕೆಲವು ಸಂಖ್ಯೆನು ಕೆಲವು ಕಡೆ ಬಳಕೆ ಮಲ್ಪೆರ್ನೇಜಿ, 13 ಲಕ್ಕಂತಿನ ಸಂಖ್ಯೆನು ಪೂರ. ನಮ್ಮ ಮೂಲ ದಾದಾಂಡ ಮಲ್ತ ನಾವು ಮೂಢನಂಬಿಕೆ. ಒಂಜಿ ವೇಳೆ ಮೂಢನಂಬಿಕೆ ಮಿನಿ ಆದಿತ್ತಂಡ ದೈವಾರಾಧನೆ ಈತ್ ಪೂರ ತಾಂತ್ರಿಕ ವಿದ್ಯಮಾನದ ನಡುಟು ಇನಿ ಮುಟ್ಟ ಬದುಕದು ಬರಾಂದು ಯಾಪನೇ ಕಾಲದೊಟ್ಟಿಗೆ ಲೀನ ಅದು ಪೋತುಂಡು, ಎತ್ತು ಅಂಶಲು ಲೀನ ಆತುಂಡು. ನನಲ ಒರಿಯೊಂದು ಬತ್ತುನು ಜನಕಲ್ಲ ಜನಕಲ್ಲನ್ನು ತನ್ನ ಕಕ್ಷೆದೊಲ ಇದೀತುಂಡು ಪಂಡ ಐತೊಲೆ ಒಂಜಿ ಸತ್ಯ ಉಂಡು. ಮಾತಲ ಕಣ್ಣುಗೆ ತೋಜಿನೇನೆ ಸತ್ಯ ಅಂದತ್ತು, ಕಣ್ಣುಗೆ ತೋಜಾಂದಿನ ಊಹೆಗೆ ನಿಲ್ಕಾಂದಿನ ದಿಂಜ ಸತ್ಯಲು ನಮ್ಮಡು. ಆ ಸತ್ಯಲೇನು ತುಳುವೆರು ದೈವ ಅಂದ ಆರಾಧನೆ ಮಲ್ತೇರು.